ಹಾ ಹೇಳಿ.
ಸರ್. ಹಾಂ ಸರ್, ಹೇಳಿದೆ ಸರ್ ಶಿವಮೂರ್ತಿ ಸರ್ಗೆ.
ಹಾ, ಏನಂದ್ರು ನಿಮ್ಮ ಕೌನ್ಸಿಲರು?
ಸರಿ ಆಯ್ತು ಬಿಡಪ್ಪ, ನಾನು ಹೇಳ್ತೀನಿ ಅಂತ ಮೊನ್ನೆ ಹೇಳಿದ್ರು.
ಹಾ.
ಮೊನ್ನೆನೂ ಇಲ್ಲ, ನಿನ್ನೆನೂ ಇಲ್ಲ, ಇವತ್ತು ಇಲ್ಲ.
ಅಲ್ಲ, ಅಟ್ಲೀಸ್ಟ್ ಅಲ್ಲಿ ಮಣ್ಣಾರ ಹಾಕ್ಸಿ ಹೈಟ್ ಮಾಡಿದ್ರೆ ಕೆಳಗಡೆ ಹೋಗುತ್ತೆ ಡೌನ್ಗೆ.
ಹೌದು ಹೌದು ಸರ್.
ಒಂದ್ ಸ್ವಲ್ಪ ಇದು ಒಳ್ಳೆ ಮಣ್ಣು ಹಾಕ್ಸಿದ್ರೆ, ಅರೆ ಮಣ್ಣು ಹಾಕ್ಸಿದ್ರೆ, ಈಗ ಹದಿನಾರು ಮಾಡಿದ್ರೆ ಮಳೆ ನೀರು ನಿಂತ್ಕೊಳ್ಳಲ್ಲ ಅಲ್ಲಿ.
ಹೌದು ಹೌದು ಸರ್.
ನೀವ್ ಹೇಳ್ದಂಗೆ ನಾನು ಇಷ್ಟು ಕ್ರಿಟಿಕಲ್ ಆಗಿದೆ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ಹೊರಗಡೆ ಹೊರಗಡೆ ಇದ್ದೆ ನಾನು ನಿಜ
ನಾನು ಅದಕ್ಕೆ ಸರ್, ನಾನು ನೀವು ದೇವರಾಣೆ ನೀವು ನಂಬ್ತೀರಾ ಬಿಡ್ತೀರಾ, ಐದು ಜನ ಬೌನ್ಸರ್ಸ್ಗಳು ನಂಬ್ಕೊಂಡು ನಾನು ನಾನು ಹೋಗ್ಲಿಲ್ಲ, ಇನ್ನೊಬ್ಬ ನನ್ನ ಪ್ಲೇಸ್ಗೆ ಹಾಕಿ ಆಲ್ಟರ್ನೇಟಿವ್ ಮಾಡಿದೀನಿ ಗ್ಯಾಲಕ್ಸಿಲಿ.
ಇಲ್ಲ ಇಲ್ಲ. ಹಾ.
ಇವತ್ತು ಜಿ ಟಿ ದೇವೇಗೌಡರು ನನ್ನ ನಂಬ್ಕೊಂಡ್ಬಿಟ್ಟಿದ್ರು. ನಾನು ಕೊನೆ ನಾನು bouncer sir, V I P escort ನಾನು.
ಯಾಕೆ, ಯಾವ ವಿಚಾರಕ್ಕೆ? ಹೌದಾ, ಎಲ್ಲಿಗೆ?
ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಪ್ರೊಫೆಷನಲ್ ನಾನು.
ಹಾ ಹಾ ಹೌದಾ?
ಹ್ಞೂ ಸರ್, ಒಂದ್ ದಿನಕ್ಕೆ ಎರಡ್ ಸಾವಿರ ರೂಪಾಯಿ ನಂಗೆ.
ಅಲ್ಲ, ಗೊತ್ತಾಯ್ತು ಪಾಪ, ನೀವು ಒಂದು ಏನೋ ಒಂದು ಇದ್ ಮಾಡ್ತಾ ಇದೀರಾ. ಇವತ್ತು ಇದೇ ವಿಚಾರಕ್ಕೆ ನೀವು ಹೋಗಕ್ಕಾಗ್ಲಿಲ್ಲ.
ನಾನು ಅಲ್ಲೇ ಹೊಟ್ಟೆಪಾಡು ಮಾಡ್ಬೇಕು ನಾನು. ನೋಡಿ, ಇವಾಗ ಸೊಳ್ಳೆ ಎಲ್ಲ ಕೂತಿ ನಮ್ ತಾಯಿಯವ್ರಿಗೆ ಅಟ್ಲೀಸ್ಟ್ ಏನು ಆಗೋದ್ ಬೇಡ, ಅಕ್ಕಪಕ್ಕದವ್ರಿಗೇನೆ ಕೂಲಿ ಕಾರ್ಮಿಕರಿಗೆ ಹೆಚ್ಚು ಕಮ್ಮಿ ಆಗಿ ಒಂದ್ ಡೆಂಗುನ ಬತ್ತ, ಒಂದ್ ಚೇಳು ಹಾವುನ ಕಚ್ತಾವ.
ಹ್ಮ್. ಹೌದೌದು ಹೌದು.
ಯಾರ್ ಜವಾಬ್ದಾರರು ಜೀವಕ್ಕೆ? ಯಾರು ಹೊಣೆ? ಯಾವ ಪಕ್ಷ ಬಂದ್ರೆ ತಾನೆ, ಯಾವ ರಾಜಕೀಯ ಬಂದ್ರೆ ತಾನೆ, ಏನೋ ಅವ್ರ ಜೀವನ ಹೊಟ್ಟೆಪಾಡು ನಡೆದೇ ನಡೀತದೆ.
ಇಲ್ಲ ಇಲ್ಲ, ತಾವು ಮಾತಾಡ್ತಿರೋದು ಒಂದು ಖಂಡಿತವಾಗಿ ಇದನ್ನ ಕಳಿಸ್ಕೊಡ್ತೀನಿ ಸಂಬಂಧಪಟ್ಟಂತವ್ರಿಗೆ, ಮತ್ತೆ ಸುದ್ದಿನೂ ಕೂಡ ಮಾಡ್ತೀನಿ. ಈಗ ಜೈ ಭೀಮ್ ಒಂದನೇ ಹಂತದಲ್ಲಿ ಎಷ್ಟು ಮನೆಗಳಿದೆ ಅಲ್ಲಿ ನೀವು ಇರೋಂಥ ಏರಿಯಾದಲ್ಲಿ?
ಹಾ ಸರ್. ಸರ್ ಸುಮಾರು ಅಂತ ಅಂದ್ರೆ ಒಂದ ಒಂದ ಇಪ್ಪತ್ ಮೇಲ್ ಬರ್ತವೆ ಸರ್.
ಹೌದಾ? ನೀವು ಆ ಏರಿಯಾದಲ್ಲಿ ಏನು ನೀರು ಹೋಗ್ತಿಲ್ವಾ?
ಅದೊಂದ್ ಬೀದಿ. ಹೌದು, ಒಂದ್ ಇಪ್ಪತ್ ಇಪ್ಪತ್ತೆರಡು ಮನೆ ಸರ್ ಮ್ಯಾಕ್ಸಿಮಮ್.
ಹಾ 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 ಅಷ್ಟು ಜನ ಹಂಗೆ ಓಡಾಡ್ಬೇಕು ಕಷ್ಟದಲ್ಲೇ.
ಏ ಹಂಗೆ ಓಡಾಡ್ಬೇಕು ಸರ್, ಕೆಲವು ಜನ ಜಾರ್ತಾರೆ ಸರ್.
ಎಷ್ಟು ವರ್ಷದ ಸಮಸ್ಯೆ ಇದು?
ಒಂದ್ ಇಪ್ಪತ್ತು ವರ್ಷದ ಸಮಸ್ಯೆ
ಯಾಕೆ ಅಲ್ಲೇ ರೋಡ್ ರೋಡ್ಗೆ ವ್ಯವಸ್ಥೆ ಆಗಿಲ್ವಾ ಅಥವಾ ರೋಡ್ಗೆ ಏನಾರ ಯಾವ್ದು ಸ್ಯಾಂಕ್ಷನ್ ಆಗಿಲ್ವಾ?
ಸರ್. ಬಂದು ಸ್ಯಾಂಕ್ಷನ್ ಆಗಿ ಇವ್ರ ಇವ್ರುಗಳು ಈ ಮುನ್ಸಿಪಾಲ್ಟಿಲಿ ಮತ್ತೆ ಈ ಸರ್ಕಾರದವ್ರು ಮಾತಾಡ್ಕೊಂಡ್ ಏನೋ ನಮ್ಮ ಹತ್ರ ಏನು ಹೇಳಲಿಲ್ಲ.
ಹ್ಮ್.
ಅದೇನ್ ನಡೀತದೆ, ಅದೇನ್ ಆಗೈತೆ ಅಂತ ನಮಗೂ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ಟೌನ್ ಸಂಬಂಧಪಟ್ಟಿದ್ದೆ ಇದು.
ಈಗ ಉದಾಹರಣೆಗೆ ಕೇಳಿ ಕೇಳಿ, ಜೈ ಭೀಮ್ ನಗರದಲ್ಲಿ ಗಲ್ಲಿ ಗಲ್ಲಿಗೂ ಕಾಂಕ್ರೀಟ್ ರೋಡ್ ಆಗಿದೆ.
ಜಾನ್ಕಿ ಹೇಳಿ. ಹಾ ಹೌದು ಸರ್.
ಆಯ್ತಾ? ಅಲ್ಲೂ ಕೂಡ ಆಗ್ಬೇಕು ತಾನೆ?
ಹೌದು ಸರ್, ಬೀದಿ ಲೈಟ್ ಸರಿಯಾಗಿ ಬರಲ್ಲ, ಹಾವು ಚೇಳುಗಳು ಜಾಸ್ತಿ, ಮಕ್ಳುಗಳೆಲ್ಲ ಸ್ಕೂಲ್ ಹೆಂಗ್ ದಾಟ್ಕೊ ಹೋಯ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ವಯಸ್ಸಾದವ್ರು ಮೂಳೆ ಮರ್ಕೋದು ಇವತ್ತು ಆ ಹಸು ಹುಸು ಅನ್ಕೊಂಡ್ ಇನ್ನೊಬ್ರ ಹತ್ರ ಜೀತ ಮಾಡ್ಬಿಟ್ಟು ಬರ್ತಾರೆ ನೂರ್ ಇನ್ನೂರು ರೂಪಾಯಿ ಕೂಲಿ ಮಾಡಿ.
ಹಾ ಹಾ
ನಾವೇನೋ ಸಹಿಸ್ಕೊತೀವಿ ಅಫಿಷಿಯಲ್ ಆಗಿ, ಅವ್ರ ಪರಿಸ್ಥಿತಿ ಹೇಳಿ.
ಓಕೆ ಓಕೆ.
ಅವರು ನಮ್ ತಲೆಗೆ ಬಂದಾಗ ಏನ್ ನೀವುಗಳೇ ದೊಡ್ಡವ್ರು ಹೇಳಲಿಲ್ಲ, ನಾವು ಅವಿ ವಿದ್ಯಾವಂತರು, ನೀವು ವಿದ್ಯಾವಂತರ ಹಾಕೊಂಡು ಈ ತರ ಕಾನೂನು ಬದ್ಧವಾಗಿ ನೀವು ಮಾಡ್ದಾದ್ಮೇಲೆ ಎಂತ ಜನ.
ಹ್ಮ್ ಹ್ಮ್. ಅಲ್ಲ ಇಲ್ಲ, ಈಗ ಚರಂಡಿ, ಈಗ ಎರಡೂ ಬದಿಲಿ ಚರಂಡಿ ಇರ್ಬೇಕು ಮುಖ್ಯವಾಗಿ.
ಹೌದು ಹೌದು
ಅದು ರೋಡ್ ಎಷ್ಟಾಗ್ಲೇ ಇರ್ಲಿ, ಎರಡೂ ಬದಿಲಿ ಚರಂಡಿ ಇರ್ಬೇಕು.
ಹೌದು ಹೌದು ಸರ್.
ಜೊತೆಗೆ ಆ ಮೂಲಭೂತ ಸೌಕರ್ಯ ಕೂಡ ಒದು ಒದಗಿಸ್ಬೇಕು. ಅಂದ್ರೆ ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು ಅಥವಾ ಒಂದು ಲೈಟಿನ ವ್ಯವಸ್ಥೆ ಇರ್ಬೋದು ನೈಟು.
ಹೌದು.
ಆಧಾರ ಆಗ್ಬೇಕು ತಾನೆ?
ಏನಂದ್ರೆ ಏನೂ ಇಲ್ಲ ಸರ್, ಮೇಲ್ ಅಪ್ಪದ ಕೆಳಗ್ ಡೌನ್ ಅದೇ.
ಹಾ. ಹ್ಮ್.
ಆ ಕಾರ್ ತೆಗದಿನ ಕಾರ್ ಪಾರ್ಕಿಂಗ್ ಮಾಡಿದ್ರೆ ಟೈರ್ದೆಲ್ಲ ಮಣ್ಣು, ನಮ್ಮ ಮಮ್ಮಿ ವಾಕ್ ಮಾಡ್ಬೇಕಾರ ಅದು ಧೂಳು, ಆ ಮಿಲ್ ಕಡೆಯಿಂದ ಧೂಳು.
ಹಾ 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 ಯಾವ ಮಿಲ್ ಎಲ್ಲಿದೆ ಅಲ್ಲಿ?
ಸರ್ ಇಲ್ಲಿ ಹಿಂದಗಡೆ ಒಂದು ನಜೀರು ಜಾಕೀರ್ ಮಿಲ್ ಅಂದ್ಬಿಟ್ಟು ಸರ್, ರೈಸ್ ಮಿಲ್ ಕಾವಲಿ ಹಿಂಭಾಗ, ನಮ್ಮ ಪಕ್ಕದ ಕೆ ಬಿ ರೋಡಲ್ಲಿ ಗಲ್ಲಿ ರೋಡಲ್ಲಿ ಐತದೆ ಒಂದು
ಹಾ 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 ಅಲ್ಲಿಂದ ಧೂಳು ಬರ್ತಾ?
ಚಿಕ್ಕ ಅಂಗಡಿ. ಹ್ಞೂ ಬಂದೇ ಬರುತ್ತೆ ಅಫ್ಕೋರ್ಸ್ ಸರ್.
ಪೊಲ್ಯೂಷನ್ ಬೋರ್ಡ್ಗೆ ನೀವು ಒಂದು ಕಂಪ್ಲೇಂಟ್ ಹಾಕ್ಬೇಕಾಯ್ತು. ಆನ್ಲೈನ್ ಆನ್ಲೈನ್ ಒಂದು ಕಂಪ್ಲೇಂಟ್ ಹಾಕಿ ಪೊಲ್ಯೂಷನ್ ಬೋರ್ಡ್ಗೆ ನಿಮ್ಮ ಅಡ್ರೆಸ್ ಹಾಕ್ಬಿಟ್ಟು ಒಂದು ಟೈಪಿಂಗ್ ಹಾಕಿ.
ಅವ್ರ ಅವ್ರ ಅವ್ರಿಗೆ ಹೇಳಿದ್ವಿ ಸರ್ ನಾವು, ಇನ್ನೊಂದ್ಸಲಿ ತೊಂದರೆ ಆಗಲ್ಲ ಬಿಡಿ, ನಾವು ಏನಂದ್ರೆ ನಾವು
ಹಾ ಹಾ ಯಾರ್ದದು ಮಿಲ್ಲು?
ಸರ್ ನಜೀರ್ ಅಂತ, ನಜೀರ್ ಅವ್ರ ಮಗ ಜಾಕೀರ್ ಖಾನ್, ಪೀರ್ ಖಾನ್ ಪೀರ್ ಖಾನ್ ಅವರ ರಿಲೇಷನ್ ಅವ್ರು.
ಹಾ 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 Okay okay.
ಅವರೆಲ್ಲ ಬ್ರದರ್ಸ್, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಅಲ್ಲ, ನೀವೆಲ್ಲ ಚೆನ್ನಾಗಿದ್ದೀರಲ್ಲ ಸರ್ ಅವ್ರ ಜೊತೆಲಿ ಒಂದ್ ಮಾತು ಹೇಳ್ಬೋದು ತಾನೆ?
ಅದೇ ನಾಳೆ ಕ್ಯಾಶುವಲ್ ಆಗಿ ಹೋಗಿ ಅಲ್ಲೇ ಹೇಳ್ತೀನಿ ಸರ್.
ಆಯ್ತು ಬಿಡಿ, ಈಗ ಅದು ಸಮಸ್ಯೆ ಅದಾಗತ್ತೆ. ಈಗ ರೋಡಿನ ಸಮಸ್ಯೆ ಏನ್ ಹೇಳಿ ಮೊದ್ಲು.
ಅದೇ ಸರ್, ಇಪ್ಪತ್ತು ವರ್ಷದಿಂದ ಐದೈದು ವರ್ಷ ಯಾವುದೇ ಸರ್ಕಾರ ಬಂದ್ರು ಎಮ್ ಎಲ್ ಎಗಳು.
ಈಗ ಉದಾಹರಣೆಗೆ ಉದಾಹರಣೆಗೆ ಸರ್, ಯಾವುದೇ ಸ್ಕೀಮ್ ಬಂದ್ರು, ಸರ್ಕಾರದ ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಸರ್ಕಾರದ ಸ್ಕೀಮ್ ಸ್ಕೀಮ್ ಬಂದ್ರು ನಿಮ್ಮ ದಲಿತರ ದಲಿತರ ಸಂಬಂಧಪಟ್ಟಂಗೆ ಎಲ್ಲಾ ಏರಿಯಾಗಳಲ್ಲೂ ಕೂಡ ಅಚ್ಚುಕಟ್ಟಾದಂತ ಯ- ಬೀದಿಗಳಿದೆ.
ಹಾ ಸರ್, ಎಲ್ಲದಕ್ಕೂ ಸ್ಯಾಂಕ್ಷನ್ ಆಗಿರುತ್ತೆ. ಹಾ ಸರ್. ಏನ್ ಸರ್ ಇಷ್ಟು ವರ್ಷ ಆಗೋದ್ರೆ ಇದು ಟೌನ್ ಬೇರೆ ಸೇರಿದೆ, ಈ ತರ ಆಗೋದ್ರೆ ಎಂತ ಕ್ರಿಟಿಕಲ್, ಜನಗಳು ಹೆಂಗ್ ಊಟ ಮಾಡ್ತಾರೆ ಅಕ್ಕಪಕ್ಕ ನಾಯಿ.
ಹಾ ಹ್ಮ್ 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 ಅಲ್ಲ, ನೀವೆಲ್ಲ ಒಂದು ಅಲ್ಲಿರುವಂತೆಲ್ಲ ಸೇರ್ಕೊಂಡು, ಈಗ ಅಲ್ಲಿ ಪಕ್ಕದಲ್ಲಿ ಗೋಪಿ ಅವರೇ, ಅವರು ಕೂಡ ಆ ಅವ್ರ ಮಿಸ್ಸಸ್ ಮಿಸ್ಸಸ್ ಅಥವಾ ಅವರೇನೋ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವರು ಕೂಡ ಒಬ್ರು ಆ ಸರ್ಕಾರದಿಂದ ಆಯೋಜನೆ ಮಾಡಿದಂತ ಕೌನ್ಸಿಲರ್ ಅವರು.
ಹಾ ಸರಿ
ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾಯ್ತು.
ಸರ್, ನಮ್ಮಲ್ಲಿ ಏನ್ ಗೊತ್ತಾ ಸರ್, ಒಗ್ಗಟ್ಟಿದೆ, ಬಟ್ ಅವ್ರವ್ರ ಕೆಲ್ಸದ ಮೇಲೆ ಅವ್ರವ್ರು ಹೊಂಟೈತಾರೆ. ನೀವು ಸುದ್ದಿ ಟೈಮ್ಸ್ ಪಟ್ನಾಗೆ ಇವತ್ತು ಇಷ್ಟು ಗಂಟೆಗೆ ಅಂದ್ರೆ ಆಯ್ತು ಓಕೆ, ನಾನು ಪ್ರಚಾರ ಮಾಡ್ಲಿಲ್ಲ, ಫೋನ್ಗಳು ಮಾಡಿದೀನಿ. ಅವ್ರುಗಳಿದ್ದಾಗ ನೀವು ಬರ್ದಾಗ ನಾವು ಅಷ್ಟೊತ್ತಿಂದ ಇಷ್ಟೊತ್ತು ವೆಯ್ಟ್ ಮಾಡಿ ನಮ್ಗೆ ಒಂಥರ ಮನ್ಸಿಗೆ ಬೇಜಾರಾಗೋಯ್ತದೆ.
ಹ್ಮ್ ಇಲ್ಲ, ನಾನು ನಾನು ಹೊರಗಡೆ ಇದ್ದೆ, ನನ್ಗೆ ನಾನು ಹೊರಗಡೆ ಇದ್ದೆ, ನಾನು ಫ್ರೀ ಇರ್ಲಿಲ್ಲ.
ಯಾಕೆ ನಿಮ್ಗೆ ಆದಂತ ಒಂದ್ ಗೌರವ ಕೊಡ್ತೀವಿ ಹೇಳಿ ಸರ್.
ಹಾಗಾಗಿ ನಾನು ಈ- ಈಗ ಬಂದನ್ನೆಲ್ಲ ವಿಡಿಯೋ ನೋಡಿದ್ನಲ್ಲ, ಬಾರಿ ಬೇಜಾರಾಯ್ತು. ಇಷ್ಟು ಕೆರೆ ಮಟ್ಟ ಕೆರೆ ತರ ಇದೆಯಲ್ಲ ಅಲ್ಲಿ ರೋಡಲ್ಲಿ, ಹೆಂಗ್ ಓಡಾಡ್ತೀರಾ ನೀವೆಲ್ಲ ಅಂತ ಅರ್ಥ ಆಗ್ತಿಲ್ಲ. ಮಕ್ಳುಗಳು ಹೆಂಗ್ ಓಡಾಡ್ತಾರೆ?
ಸರ್ ಸೊಳ್ಳೆ, ಕಪ್ಪೆಗಳು, ಚಿರುಳೆ, ಚೇಳು, ಈ ಹೊಸಿ ಒಂದ್ ನಿಮಿಷ ಅಲ್ಲ ಸರ್, ಸುತ್ತಮುತ್ತ ಎಲ್ಲ ಹೆವಿ ತೊಂದ್ರೆ
ಹಾ ಹಾ ಹ್ಮ್ ಆ, ಯಾಕೆ ಮೋರಿ ಮಾಡಕ್ಕೆ ವ್ಯವಸ್ಥೆ ಮಾ- ಮಾಡ್ಕೊಟ್ಟಿಲ್ವಾ ನೀವೇನ್? ಜಾಗ ಮಾಡ್ಕೊಟ್ಟಿಲ್ವಾ ಆ, ಪ- ಪುರಸಭೆಯವ್ರಿಗೆ?
ಸರ್. ಜಾಗ ಮೀಟರ್ ಮಾಡಿ ಪುರಸಭೆಯವರು ಫೋಟೋ ತಕೊಂಡು ಲೋನು ಸ್ಯಾಂಕ್ಷನ್ ಆಗಿ ಇದು ಎಷ್ಟೋ ಐದಲ್ಲ ಹತ್ತು ವರ್ಷದಿಂದ ಈ ಸಮಸ್ಯೆ ನಡೀತಾ ಇರೋದು, ಯಾರು ಗಮನಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಇವ್ರುಗಳು ಮಾಡಿದ್ರೆ ಮಾಡ್ಲಿ ಬಿಡಿ, ನಾವೇ ನಾವುಗಳೇ ತಲೆ ಕೆಡಿಸ್ಕೊತಿಲ್ಲ. ಅವ್ರ ಹಣೆ ಬರ ಸತ್ರ ಶೈಲಿ ಅನ್ಕ ಬೈಕ ಸಾಪ ಹಾಕ ಅವ್ರ ಪಡೆದವ್ರ ಕೂಲಿ ಕಾರ್ಮಿಕರು ಅವ್ರ ಜೀವನ ನೋಡ್ಕೊಂಡ್ ನಡೀತಾವ್ರೆ.
ಹ್ಮ್ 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 ಹ್ಮ್
ನಾವ್ ಅಫಿಷಿಯಲ್ ಆಗಿ ಇತ್ಕೊಂಡು ಐವತ್ ಅರವತ್ ಲಕ್ಷ ಮನೆ ಕಟ್ಬಿಟ್ಟು ಈ ತರ ಗಲೀಜಲ್ಲಿ ಇದ್ರೆ ನಮ್ಮ ಆರೋಗ್ಯನ ನಾವು ಖಂಡಿತ ಹಾಸ್ಪಿಟ್ಲ್ ದಾಖಲಾತಿ ಆಗ್ಬೇಕಾಯ್ತದೆ.
ಹ್ಮ್ ಹ್ಮ್
ಯಾವ ಸರ್ಕಾರನೂ ಬರಲ್ಲ, ಯಾವ ಪಬ್ಲಿಕ್ಸು ಬರಲ್ಲ.
ಹೌದೌದು
ನಮ್ ಜೀವನ ನಾವು ಸುರಕ್ಷಣೆ ನಾವು ರಕ್ಷಣೆ ಮಾಡ್ಕೋಬೇಕು. ಇಲ್ಲಿ ಎಲ್ಲಿ ಬಂತು ಪೊಲ್ಯೂಷನ್
ಹೌದು. ಹ್ಮ್ ಹ್ಮ್ ಇಲ್ಲ, ಅಟ್ಲೀಸ್ಟ್ ಯಾಕೆಂದ್ರೆ ಈಗ ದಲಿತರು ಇರುವಂತ ಸ್ಕೀಮ್ ಅಲ್ಲೇನೆ ಆ ರೋಡ್ನ ರೆಡಿ ಮಾಡ್ಬೇಕು ಅಂತ ಒಂದಿದೆ ಮುಖ್ಯವಾಗಿ.
ಅಲ್ಲ ಸರ್? ಮುನ್ಸಿಪಾಲಿಟಿ ಅವರು ಕಸ ಹೇಳಿ ಹೇಳಿ. ಖಂಡಿತ, ಅದು ಖಂಡಿತ ನಮ್ ಸಂಘಟನೆ.
ಅದು ಯಾಕೆಂದ್ರೆ ಈಗ ನೀವು ಒಬ್ರೇನಿಲ್ಲ ಅಲ್ಲಿ, ಅಥವಾ ಅಲ್ಲೇನ್ ಇಬ್ರೇ ಇಲ್ಲ.
ಹಾ ಸರ್.
ಸುಮ್ಮ ಈಗ ನೀವು ಇಪ್ಪತ್ತು ಇಪ್ಪತ್ತೈದು ಜನ ಮನೆ ಕಟ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದೀರಾ.
ಹಾ, ಒಂದೂವರೆ ಸಾವಿರ ಎರಡ್ ಸಾವಿರ ಓಟಿದೆ.
ಅದು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತದ್ದು ಮೊದಲನೇ ಸ್ಟೇಜು ಜೆ ಬಿ ನಗರ.
ಹೌದು ಸರ್.
ಹಾಗಾಗಿ ಅದು ಕೂಡ ತಾರ್ ರೋಡು ಅಥವಾ ಬೇರೆ ತರ ಕಾಂಕ್ರೀಟ್ ರೋಡ್ ಆಗ್ಲೇಬೇಕು, ಅಥವಾ ಸ್ಕೀಮ್ಗಳು ಇರುತ್ತೆ. ಏನ್ ಮಾಡಿದಾರೆ ಇವರು?
ಇಲ್ಲ ಸರ್, ಈಗ ಈಗ ಹದಿನೈದೇ ವಾರ್ಡ್ಗೆ ಬೇರೆ ಇದೊಂದು ಸ್ಪೆಷಲ್ ಅವಾರ್ಡ್ ಸರ್ ಇದು.
ಹೌದೌದು.
ಎಲ್ಲ ಒಂದೇ ಸೇರಿದ್ದು, ಎಲ್ಲ ಸಂಘಟನೆ ಸಮುದಾಯ ಭವನ ಏನೋ ಒಂದು ಮೀಟಿಂಗ್ ಆಗ್ಲಿ.
ಅಲ್ಲ, ಇಡೀ ಇದು ಏನ್ ಗೊತ್ತಾ, ಇಡೀ ಸರ್ಕಾರ ಸ್ಕೀಮು ಫಸ್ಟ್ ದಲಿತರಿಗೆ ಕೊಟ್ಟಿರುವಂತದ್ದು ಆಯ್ತಾ.
ಹೌದು.
ಅವರೇ ಈ ತರ ಅನು ಅನಾನುಕೂಲ ಪಡ್ತಾವ್ರೆ ಅಂತಂದ್ರೆ ಮೂಲಭೂತ ಸೌಕರ್ಯ.
ನೋಡಿ, ನೀವು ನಂಬ್ತೀರಾ ಬಿಡ್ತೀರಾ, ಶಿವಮೂರ್ತಿ ಸರ್ ಮನೆ ನಾಲ್ಕು ಹೆಜ್ಜೆ.
ಹಾ
ಹಾ, ಈ ಕಡೆ ಬಂದು ಏನು ಎತ್ತ ಅಂತ ನಾಳೆ ದಿನ ನಾಳೆ ದಿನ ಆಗ್ಲಿ ಮೊನ್ನೆ ದಿನ ಆಗ್ಲಿ ಇವತ್ತು ಓಟ್ ಬೇಕಂದ್ರೆ ಅಕ್ಕ ಅಣ್ಣ ಅಂತ ಕೈ ಮುಖ ಬರ್ತಾರೆ.
ಹ್ಮ್ ಅಲ್ಲ, ಎಲ್ಲ ಅವ್ರೊಬ್ರೇ ಅಂತಲ್ಲ ಸರ್, ಕೇಳಿ, ಶಿವಮೂರ್ತಿ ಅವ್ರೊಬ್ರೇ ಅಂತಲ್ಲ, ಎಲ್ಲಾರು ಯಾರೆಲ್ಲ ಓಟು ನಿಂತಿರ್ತಾರೆ ಎಲ್ಲಾರು ಬರ್ತಾರೆ ಸಾರ್ವಜನಿಕ ಹತ್ರ ಕೇಳಕ್ಕೆ ಆಯ್ತಾ.
ಇವತ್ ನಾವ್ ಅವ್ರ ಕೈ ಕಾಲು ಹಿಡಿಬೇಕಾ ಸರ್? ಹೌದು.
ಅವಾಗ ಮಾತ್ರ ಯಾರು ಬರಲ್ಲ ಅಂತ ನಿಮ್ಮ ಆಪಾದನೆ ಅಲ್ವೇ? ಈಗ ಯಾರು ಬರಲ್ಲ, ವೋಟಿಂಗ್ ಎಲ್ಲ ಯಾರು ನಿಲ್ತಾರ ಅವರೆಲ್ಲ ಬರ್ತಾರೆ ಅಂತ. ಹಿಂದೆ ಗೆದ್ದಿರೋರು ಕೂಡ ಮತ್ತೆ ಈಗ ಗೆದ್ದಿರೋರು ಕೂಡ ಬರ್ತಾ ಇಲ್ಲ, ಸಮಸ್ಯೆಗೆ ಏನು ಪರಿಹಾರ ಕೊಡ್ತಾ ಇಲ್ಲ ಅಂತ ನಿಮ್ಮ ಒಂದು ಅನಿಸಿಕೆ.
ನಾನು ಅದಕ್ಕೆ ನಾನು ದೊಡ್ಡ ಮಟ್ಟಕ್ಕೆ ಹೋಗೋದಾಗಿತ್ತು ಸರ್, ಮೈಸೂರು ಕಾರ್ಪೊರೇಷನ್ಗೆ ಒಂದಷ್ಟು ಟೀಮ್ ಕಟ್ಕೊಂಡು ಬರ್ತ್ಬಿಟ್ಟು, ಜೊತೆಗೆ ನಮ್ಮ ಸಂಘಟನೆ ಅಧ್ಯಕ್ಷರು, ಸೇನಾಧ್ಯಕ್ಷರು ಟೀಮ್ ಇರ್ತಾರೆ
ಹ್ಮ್ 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 ನೀವೇನ ಮಾತಾಡೋದ ಅವ್ರ ಹತ್ರ, ಶಿವಮೂರ್ತಿ ಅವ್ರ ಹತ್ರ?
ಸರ್. ಮೊನ್ನೆ ಕ್ಯಾಶುವಲ್ ಆಗಿ ಫ್ರೆಂಡ್ಲಿ ಆಗಿ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಬಿಡೋ, ನಾನು ಹೇಳ್ತೀನಿ ತಲೆ ಕೆಡಿಸ್ಕೊಬೇಡ, ಬೇಕಾದ್ರೆ ಸುದ್ದಿಗೆ ಹೇಳೋ ಮಾಡ್ಸೋ, ನನ್ ಪ್ರಯತ್ನ ನಾನು ಮಾಡಿದ್ದೀನಿ, ಹೇಳು ಇದ್ದೀನಿ.
ಹ್ಮ್ ಹ್ಮ್
ಅದು ಸುಮಾರು ವರ್ಷಗಳಿಂದ ಅಡೆತಡೆ ಹ್ಮ್ ಅಡೆತಡೆಗಳು ಬಂದಿತ್ತು.
ಓ, ಮಾಧ್ಯಮಕ್ಕೆ ಹೇಳಿ ಅಂತ ಹೇಳಿದ್ರಾ? ಒಳ್ಳೇದಾಯ್ತು. ಹ್ಮ್ ಹ್ಮ್
ಸೊ ನಿಂದೇನದ ನೀನ್ ವರ್ಕ್ ಮಾಡಪ್ಪ, ನನ್ ಪಡೆದ್ ನಾನೇನದ ನಾನು ಹೇಳಿ ತಿಳಿಸ್ಬೋದು ಅಷ್ಟೇ, ನನ್ ಕೈಲಾದ ಪ್ರಯತ್ನ.
ಹ್ಮ್ ಹ್ಮ್ ಏನ್ ಅಡೆತಡೆಗಳು ಬಂದಿತ್ತು ಅಂದ್ರೆ ಏನ್ ಬಂದಿತ್ತಂತೆ?
ಈಗ ತಾನೇ ಎಂ ಪಿ ಎಲೆಕ್ಷನ್ಸ್ ಗೊತ್ತಿಲ್ಲ ಸರ್, ಅದನ್ನ ಅವರಿಂದ ಅವ್ರು ಇನ್ನೊಬ್ರು ಕ್ವಶನ್ ಮಾಡ್ಕೋಬೇಕು. ಅದನ್ನ ಮುನ್ಸಿಪಾಲಿಟಿ ಚೀಫು ಆ ದಾಖಲಾತಿ ಏನದೆ ಆ ಸರ್ವೆ ನಂಬರ್ ತೆಗ್ದಿ ಅದ್ರ ಮುಖಾಂತರ ಹೋಗ್ಬೇಕು.
ಓಕೆ ಓಕೆ ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಇನ್ನು ಟೀನೇಜ್ ಆಗಿರೋದ್ರಿಂದ ಎಜುಕೇಟೆಡ್ ನಾವುಗಳು, ತೀರಾ ನಾವು ಡೀಪ್ ಆಗಿ ಹೋಗಕ್ಕಾಗಲ್ಲ.
ಹ್ಮ್ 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 ಅಲ್ಲ ಅಲ್ಲ, ಹೋಗ್ಬೋದು, ಒಂದ್ ಮಾನವೀಯತೆಯಿಂದ ನೀವು ಸುಮ್ಮನೆ ಇದೀರಾ ಅಂತ ಕಾಣುತ್ತೆ ಅಷ್ಟೇ.
ನಾನು ಒಬ್ಬನೇ ತಲೆ ಕೆಡಿಸ್ಕೊಂಡು. ನಿಜ ನಿಜ ಸರ್, ಪೇಷನ್ಸ್ ಮನುಷ್ಯನಿಗೆ ಒಂದ್ಸಲಿ ಎರಡ್ ಸಲ ನೋಡ್ತಾನೆ.
ಹ್ಮ್ ಹ್ಮ್ ಇಲ್ಲ ಧನುಷ್, ಏನ್ ಗೊತ್ತಾ ಧನುಷ್, ಇದು ಇದನ್ನ ಸಮ್ ಫಸ್ಟ್ ಸುದ್ದಿ ಮಾಡ್ತೀನಿ. ಸಂಬಂಧಪಟ್ಟವ್ರು ನೋಡ್ಲಿಲ್ಲ ಅಂದ್ರೆ ಈ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಯಾರೆಲ್ಲ ಇದಾರೆ, ಜಿಲ್ಲಾ ಪಂಚಾಯತಿ ಮತ್ತೆ ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಂಗೆ ಕೂಡ ಕಳಿಸ್ಕೊಡ್ತೀನಿ.
ಹಾ ಸರ್, ಎಲ್ಲ
ಅವರೇ ತನಿಖೆ ಮಾಡ್ಲಿ, ಇದೇನಾಗಿತ್ತು, ಇದು ಸ್ಯಾಂಕ್ಷನ್ ಆಗಿತ್ತಾ ಅಥವಾ ಇದು ಕ್ಯಾನ್ಸಲ್ ಆಯ್ತಾ, ಏನಾಯ್ತು ಅಂತ ಅವರೇ ತನಿಖೆ ಮಾಡ್ಲಿ.
ನಮ್ಮವ್ರು ತಡೆದಿಲ್ಲ ಸರ್, ನಮ್ಮವ್ರು ಏನು ಮಾತಾಡಿಲ್ಲ.
ಹ್ಮ್ ಹ್ಮ್
ವಯಸ್ಸಾದವರು ದೊಡ್ಡವರೆಲ್ಲ ಹೋದಾಗ ಏ ಹೋಗ್ರಮ್ಮ ನಿಮ್ಗೆ ಯಾಕೆ, ಏ ನಾ ಮಾಡಿಸ್ತೀನಿ.
ಹ್ಮ್ ಹ್ಮ್
ಆಫೀಸರ್ಸ್ಗಳು ಒಂದು ಗೌರವ ಅನ್ನೋದಿಲ್ಲ ನಮ್ ದಲಿತರಿಗೆ
ಅಲ್ಲ ರೀ, ಯಾರು ಹೇಳಿದ್ದು ಇಡೀ ರಾಜ್ಯದಲ್ಲಿ ದಲಿತರಿಗೆ ಒಳ್ಳೆ ಗೌರವ ಇದೆ, ಸ್ಥಾನಮಾನ ಇದೆ, ಇದೇ ಹಿಂಗಂತೀರಿ ನೀವು?
ಸರ್. ಅವ್ರು ಹೆಂಗಸರುಗಳು ನಮ್ಗೆ ಹೇಳೋದು ಹಂಗೆ, ವಯಸ್ಸಾದವರು ಅಲ್ಲೋಗು ರೆಸ್ಪೆಕ್ಟ್ ಕೊಟ್ಟಿಲ್ಲ ನಮ್ಗೆ, ನಮ್ಗೆ ಗೊತ್ತಾಗಲ್ಲ ಅಂತಾರೆ.
ಹ್ಮ್ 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 ಹಾ ಹಾ ಹಾ
ಅವ್ರ ಅವಿವೇಕಿಗಳಿಗೆ ನಾನೇನ್ ಹೇಳಕ್ಕಾಯ್ತದೆ ಸರ್, ನನ್ಕಿಂತ ಏಜ್ ಅಲ್ಲಿ ದೊಡ್ಡವರು ಕಣ್ಣೇ ಕಾಣಿಸಲ್ಲ ಅಯ್ಯೋ ಅಪ್ಪ ಅಂತಾರೆ.
ಅಧಿಕ ಅಧಿಕಾರಿಗಳು, ಅದೇ ಅಧಿಕಾರಿಗಳಿಗೆ.
ಅವ್ರನ್ನ ಯಾರು ಕರ್ಕೊ ಹೋಯ್ತಾರೆ? ಅವ್ರ ಮಕ್ಳೆಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗವ್ರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಂಗ್ ಟಾಂಗ್ ಕೊಡೋರಿಲ್ಲ. ನಿಮ್ ನನ್ ನಮ್ ಟೈಮ್ ನೀವ್ ಸಿಕ್ಬೇಕು.
ಹ್ಮ್ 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 ಹ್ಮ್
ಸುದ್ದಿ ಯುತವಾಗಿ ದಿನನಿತ್ಯ ಏನೇನು ಯಾರ್ಯಾರ್ದು ಏನೇನೋ ಆಗ್ತಾರೆ ಸರ್.
ಇಲ್ಲ ಇಲ್ಲ, ಜಸ್ಟ್ ಈಗಲೇ ಈಗಲೇ ಸುದ್ದಿ ಮಾಡ್ತೀನಿ. ನೀವು ಕಳಿಸಿರಿ ವಿಡಿಯೋಗಳೆಲ್ಲ ನಾನು ನೋಡಿದೆ, ಭಾರಿ ಬೇಜಾರಾಯ್ತು. ಕೆರೆ ಅಂತ ಆಗ್ಬಿಟ್ಟಿದೆ ರೋಡ್ ಅದು. ಈಗ ನಾವೇ ಅಲ್ಲಿದ್ದರೆ ನಮಗೂ ಕೂಡ ಬೇಜಾರಾಗ್ತಿತ್ತು.
ನೀವೇ ಒಂದಿನ ಸರ್ ಒಂದ್ ಅಬ್ಸರ್ವೇಶನ್ ಮಾಡಿ, ಜನಗಳು ಹೆಂಗ್ ಓಡಾಡ್ತಾರೆ, ಲೈಟ್ ಇಲ್ದೆ ಹೆಂಗೆ, ಎಷ್ಟು ಪರದಾಟ, ಟಾರ್ಚ್ ಹಿಡ್ಕೆ ಹೆಂಗ್ ಓಡ್ತಾರೆ ಸರ್.
ಹೌದೌದು. ಲೈಟ್ ಇಲ್ವಾ ಅಲ್ಲಿ?
ಲೈಟ್ಗಳವೆ ಎಲ್ಲ ಅವ್ರವ್ರ ಮನೆ ಕಾಣೋಂಗೆ ಹೈಲೈಟ್ ಮಾಡ್ಕೊಂಡವ್ರೆ, ಆಕಾಶದ ಮೇಲೆ ತಿರ್ಸ್ಕೊಂಡವ್ರೆ, ಭೂಮಿ ತಾಯಿಗೆ ರೋಡ್ ಕಾಣೋಂಗೆ ಯಾ ನನ್ ಮಗನು ಈ ಸೆನ್ಸಿಟಿವ್ ಇಲ್ದೆ ಅನ್ಎಜುಕೇಟೆಡ್ ಹಂಗೆ ಅವ್ರವ್ರು ಬುದ್ಧಿತ್ವ ಬುದ್ಧಿತನ ಅಲ್ಲಿ ತೋರಿಸ್ತವ್ರೆ ಹೊರತು.
ಹಾಂ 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 ಓಕೆ ಓಕೆ. ಹ್ಮ್ ಹ್ಮ್ ಈಗ ಅಲ್ಲೇನಾಗಿದೆ ಅಂದ್ರೆ, ಈಗ ಓ- ನೋಡಿ ನಿಮ್ಮ ಏರಿಯಾದಲ್ಲಿ ನೀವು ಹೇಳ್ದಂಗೆ ಶಿವಮೂರ್ತಿ ಇದ್ದಾರೆ ಒಬ್ರು ಕೌನ್ಸಿಲರು, ಮತ್ತೆ ನಾಮಿನೇಟ್ ಕೌನ್ಸಿಲರ್ ಕೂಡ ಇದೆ ಇದ್ರು ನಮ್ಮ ಗೋಪಿಯವರು.
ಹ್ಮ್
ಯಾಕೆ ಯಾರನ್ನ ಒಬ್ರು ಇಬ್ರು ಅಂಡರ್ಸ್ಟ್ಯಾಂಡ್ ಅಲ್ಲಿ ಒಂದು ನಿಮ್ಮ ಮೂಲಭೂತ ಸೌಕರ್ಯಗಳಿಗೆ ಅನುಕೂಲತೆ ಮಾಡ್ಕೊಂಬೋದಾಯ್ತಲ್ಲ?
ಸರ್ ಎಲ್ಲಿ ಗೋಪಿ ಸರ್ಗೆ ಗೊತ್ತಲ್ಲ, ಅವರೇ ಅವ್ರ ಮಕ್ಳು ಕರ್ಕೊ ಓಡಾಡ್ತಾರೆ, ಅವ್ರಿಗೆ ತಿಳುವಳಿಕೆ ಇದೆಯಲ್ಲ.
ಹೌದೌದು. ಇಲ್ಲ, ಇಬ್ರ ಹತ್ರ ನಾನು ಮಾತಾಡ್ತೀನಿ ಈಗ.
ನಾನ್ ಹೇಳ್ಕೊಡೋಷ್ಟು ದೊಡ್ಡವನ ಸರ್ ಅವ್ರಿಗೆ?
ಇಲ್ಲ ಇಲ್ಲ ಧನುಷ್, ಇಬ್ರ ಹತ್ರನೂ ಮಾತಾಡ್ತೀನಿ. ಪಾಪ ನೀವೊಬ್ರು ಕಲಾವಿದರಾಗಿ ಇದನ್ನ ನೀವು ತೊ- ಮನಸ್ಸಲ್ಲಿ ಇರೋಂಥದ್ದೊಂದು ಸಾರ್ವಜನಿಕವಾಗಿ ಹೇಳ್ಕೊಂಡು ದುಃಖನ ತೊಡ್ಕೊತಾ ಇದೀರಾ.
ಒಂದ್ ಮಾನವತೆಯಲ್ಲಿ ಅಷ್ಟೇ ಬೇಜಾರಾಗ್ಬಿಟ್ಟಿದೆ ಸರ್ ನಮ್ಮ ಮನಸ್ಸಿಗೆ.
ಇಲ್ಲ, ಈಗ ಜಸ್ಟ್ ಈಗ ಜಸ್ಟ್ ಕೇಳಿ, ನೀವು ಮಾತು ಕಟ್ಟಾಗಿದ ತಕ್ಷಣ ನಾನು ಗೋಪಿಯವ್ರ ಹತ್ರ ಮತ್ತೆ ಶಿವಮೂರ್ತಿ ಹತ್ರ ಇಬ್ರ ಹತ್ರ ಮಾತಾಡ್ತೀನಿ.
ನಾವಿಲ್ಲಿ ಇದ್ದು ಇಷ್ಟು ವರ್ಷ ಇಪ್ಪತ್ತು ವರ್ಷ ಇದ್ದು ಏನ್ ಪ್ರಯೋಜನ ಸಿಕ್ತು? ಮಾತಾಡಿ ಸರ್. ಇವತ್ತು ಸಮಾಜ ನಮ್ದು ಯಾವ ತರ ಇದೆ ಅಂತಂದ್ರೆ ಎಲ್ಲ ಅವ್ರವ್ರ ಮನೆ ಅಳ್ತೆಗೆ.
ಹ್ಮ್
ಈಗ ನೋಡಿ ಪಾಪ ಕೂಲಿ ಕಾರ್ಮಿಕರು ನಾನು ಎದ್ದೇಳ್ಸಕ್ಕಾಗಿ ಎದ್ದೇಳ್ಸಕ್ ತೊಂದ್ರೆ ಕೊಡಕ್ಕಾಗಲ್ಲ.
ಹ್ಮ್
ಬೆಳಗ್ಗೆ ಟೈಮ್ ಅಂದ್ರೆ ಅವ್ರವ್ರ ಕಷ್ಟ ಹೇಳ್ಕೊಂಡಾಗ ನೀವು ಲೈವ್ ಅಲ್ಲಿ ಬರ್ತೀರಾ, ಆ ರೋಡ್ ತೋರಿಸ್ತೀರಾ, ನೇಚರ್ ಪೊಲ್ಯೂಷನ್ ಎಲ್ಲ ಮೇಲಧಿಕಾರಿಗಳು ನೋಡಿದಾಗ ಅವ್ರ ಕ್ಷೇಮ ಆಗ್ಬೇಕು.
ಹೌದೌದು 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 ಹೌದೌದು
ಯಾಕೆ ಅವ್ರು ಅವ್ರ ಡ್ಯೂಟಿನೇ ವರ್ಕು sir.
ಹೌದು. ಇಲ್ಲ ಇಲ್ಲ, ನೀವು ಕಳಿಸಿರೋ ವಿಡಿಯೋಗಳು ಹಂಗೆ ಇದೆ. ನಾನು ಈಗ ವಿಡಿಯೋ ಹಾಕೋತೀನಿ, ಜೊತೆಗೆ ನಿಮ್ಮ ಆಡಿಯೋನು ಹಾಕೋತೀನಿ.
Natural.
ಯಾರು ಕಾರ್ಪೊರೇಟ್ ನಮ್ಮ ಇವ್ರಿದಾರೆ ಶಿವಮೂರ್ತಿ ಅವರು, ಅವ್ರದ್ದು ಏನ್ ಸಮಸ್ಯೆ ಆಯ್ತು, ಯಾಕೆ ರೋಡ್ ಆಗಿಲ್ಲ ಇಷ್ಟು ವರ್ಷದಿಂದ ಅಂತ ಕೂಡ ಮಾತಾಡ್ತೀನಿ. Okay, thank you Dhanush.
Okay sir, welcome.
Okay okay.